ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಿಶ್ವಾಸ ಮನ್ನಣೆ ಮಾಡಿರ್ತಕ್ಕಂಥ ವಿಷಯದ ಬಗ್ಗೆ ನಾವು 12 ಜನ ಸದಸ್ಯರು ಒಟ್ಟಿಗೆ ಹೋಗಿ ಕೋಲಾರ ಜಿಲ್ಲಾ ಕಚೇರಿಯಲ್ಲಿ ASP madam ಅವ್ರಿಗೆ 12 ಜನನೂ ಒಟ್ಟಿಗೆ ಹೋಗಿ ಅವಿಶ್ವಾಸದ ಅರ್ಜಿಯನ್ನು ಕೊಟ್ಟು 12 ಜನ ಸಿಗ್ನೇಚರ್ ಮಾಡಿ 12 ಜನ ಮುಖಾಂತರ ಅಲ್ಲಿ ಪತ್ರಿಕೆಯನ್ನು ನೀಡಿ, ಮತ್ತು ನಾವು ಬಂದಿದ್ದಾದ ಮೇಲೆ ನಮಗೆ ಒಂದು 15 ದಿವಸ ಬಿಟ್ಕೊಂಡು ಇಂಥ ದಿವಸ ನಿಮ್ಮ ಪಂಚಾಯತ್ ಆಫೀಸ್ಗೆ AC madam ಅವರು ಬರ್ತೀವಿ ಅಂತ ನಮಗೆ ಅಂಚೆ ಮೂಲಕ ಮತ್ತು ಆಫೀಸ್ ಮೂಲಕ ಎರಡು ಕರಪತ್ರಗಳ ಮೂಲಕ ತಿಳಿಸಿ, ಮತ್ತು ಅವರು ಇವತ್ತು ಬರುವ ದಿವಸ 3 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಒಟ್ಟಿಗೆ ಬರೋಣ ಅಂತಿದ್ವಿ. ಆದರೆ ನಾವು 12 ಜನ ಒಟ್ಟಿಗೆ ಅವಿಶ್ವಾಸ ಮನ್ನಣೆಗೆ ಹೋಗಿರುವತಕ್ಕದರಲ್ಲಿ ಇಬ್ಬರು ಅಶೋಕಣ್ಣ ಮತ್ತು ಸುರೇಶ್ ಅಂತ ಕಾರಣಾಂತರಗಳಿಂದ ಅವರು ಹಾಜರಾಗಿಲ್ಲ. ಆದ್ದರಿಂದ ಅವಿಶ್ವಾಸ ಮನ್ನಣೆ ಆಗಿರುವುದು ಕುಂಠಿತ ಆಗಿದೆ. ಒಂದೇನಪ್ಪ ಅಂತಂದರೆ, ಅವಿಶ್ವಾಸ ಮನ್ನಣೆ ಮಾಡಲು ಇದಕ್ಕೆ ಬಯಸಿರ್ತಕ್ಕಂಥ ವಿಷಯ ಕೆಲವೊಂದು ಆಫೀಸುಗಳಲ್ಲಿ ದುರಾಡಳಿತ ನಡೆದಿರತಕ್ಕಂಥ ವಿಷಯ ಆಚೆ ಬಂದಿದ್ದ ಕಾರಣ ಅದಕ್ಕೆ ತಡೆಗಟ್ಟಲು ಅವರನ್ನು ಬದಲಾಯಿಸಲು ಇದು ಮಾಡಬೇಕಂತ ಅವಿಶ್ವಾಸನೆ ಮನ್ನಣೆ ಮಾಡಿದ್ದು. ಆದರೆ ಅದು ನಮ್ಮ ಕೈಯಲ್ಲಿ ಸಾಧ್ಯ ಆಗಲಿಲ್ಲ.
ಅಲ್ಲಣ್ಣ, ಈಗ ಅವ್ರು ಒಪ್ಕೊಂಡಿದಾರಾ?
ಯಾರು
ಈಗ ಅವರು ಅವ್ಯವಹಾರ ನಡೆದಿರೋದಕ್ಕೆ ನೀವು ಅದರ ವಿರುದ್ಧವಾಗಿ ನೀವು ದಾಖಲಾತಿ ಇಟ್ಕೊಂಡು ಇದ್ದೀರಾ.
ದಾಖಲಾತಿ ಎಲ್ಲ ಇದೆ. ಹ್ಞೂ.
ನಿಮ್ಗೆ ಸಪೋರ್ಟ್ ಮಾಡಿದವರು ಅಶೋಕ್ ಅಣ್ಣ ಮತ್ತೆ ಸುರೇಶ್ ಅಣ್ಣ ಅಂತ ಇದ್ರ.
ಎಲ್ಲರೂ ಒಪ್ಕೊಂಡು ಒಟ್ಟಿಗೆ
ಅವ್ರು ಯಾಕೆ ಈಗ ಅವರು ಅದಕ್ಕೆ ಅವ್ಯವಹಾರವನ್ನ ಸಮರ್ಥಿಸ್ಕೊಂಡಿದ್ದಾರೆ ಹಾಗಾದ್ರೆ?
ಎಲ್ಲರೂ ಆವಾಗ ಎಲ್ಲರೂ ಸಮರ್ಥಿಸ್ಕೊಂಡೇ ಈ ರೀತಿ ಮಾಡಬಾರ್ದು ಅಂತ ಹೇಳ್ಕೊಂಡೇ ಒಟ್ಟಿಗೆ ಹೋಗಿ ಆಫೀಸಲ್ಲಿ ಅರ್ಜಿ ಕೊಟ್ಟು ಬಂದಿದ್ದು. ಮತ್ತೆ ಮಧ್ಯದಲ್ಲಿ ಏನು ಕಾರಣಾಂತರಗಳಾಯಿತು ಏನೋ ನಮ್ಗೆ ಗೊತ್ತಿಲ್ಲ,
ಅದೇ ಅವ್ರು ಯಾಕೆ ಏನ್ ಕಾರಣ ಅಂತ ನಿಮ್ಗೆ ಗೊತ್ತಿರತ್ತಲ್ವ?
ಅದು ನಮಗೆ ಗೊತ್ತಿಲ್ಲ.
ಅಂದ್ರೆ ಅವ್ರು ಒಪ್ಕೊಂಡಾಯ್ತು, ಒಪ್ಕೊಂಡಂಗಾಯ್ತು.
ಅವ್ರು ಒಪ್ಕೊಂಡಾಯ್ತು.
ಹೆಂಗೆ ಅಂದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋ ಅವ್ಯವಹಾರವನ್ನು ಅವ್ರು ಒಪ್ಕೊಂಡಿದ್ದಾರೆ, ಅದಕ್ಕೆ ಅವ್ರ ಪರವಾಗಿದ್ದಾರೆ ಅಂತ ಅನ್ನೋದು ನೀವು ವಾದ.
ಒಪ್ಕೊಂಡಿದ್ದಾದಮೇಲೆ ನಾವು ಒಟ್ಟಿಗೆ ಹೋಗಿ ಅಲ್ಲಿ ಇದು ಕೊಟ್ಟು ಬಂದಿದ್ದು. ಮತ್ತೆ ಏನಪ್ಪ ಅಂತಂದರೆ, ಇಲ್ಲಿ ಜಯಣ್ಣ ಅವರು ಆವಾಗಲೇ ಹೇಳಿದ್ರು, ಅವರನ್ನು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ನಾವು ಅವ್ರಿಗೆ ಯಾವುದೇ ಕಾರಣಕ್ಕೂ ನಾವು ಮತ ಹಾಕಿಲ್ಲ. ನಾವು ಕಾಂಗ್ರೆಸ್ ಪಾರ್ಟಿಯವರೇ. ಅವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದುಕೊಂಡು ಮತ್ತೆ JDS ಕಡೆ ಹೋಗಿ ಅವ್ರು ಆ ಕಡೆಯಿಂದ ಮತಗಳನ್ನು ಹಾಕಿಸ್ಕೊಂಡು ಅವ್ರ ಅಧ್ಯಕ್ಷ ಆಗಿರೋದೆ. ನಾವಿಲ್ಲಿ ದುರುಪಯೋಗ ನಡೀದಿರ ತಡೀಬೇಕು ಅಂತ JDSನವರು ಕಾಂಗ್ರೆಸ್ನವರು ಒಟ್ಟಿಗೆ ಕೈಗೂಡಿಸಿ ಇಲ್ಲಿ ಆತ್ಮವಿಶ್ವಾಸದಿಂದ ಅವ್ರನ್ನ ತೆಗಿಬೇಕು.
ಅಂದ್ರೆ ಇಲ್ಲೂ ಕೂಡ JDS ಕಾಂಗ್ರೆಸ್ನಲ್ಲಿರೋ ನಿಷ್ಠಾವಂತವರು, ಪ್ರಾಮಾಣಿಕವಾಗಿರೋರು ನೀವು ಒಂದ್ ಕಡೆ ಸೇರಿದ್ದೀರಾ ಅಂತ ಆಯ್ತು.
ನಾವು ಒಂದು ಕಡೆ 12 ಜನ ಸೇರಿ ಮಾತಾಡಿಕೊಂಡು ಅವ್ರಿಗೆ ಅವಿಶ್ವಾಸ ಮನ್ನಣೆ ಮಾಡಿದ್ದು.
ನಿಷ್ಠಾವಂತರು
ಅದರಲ್ಲಿ ಒಂದು ಇಬ್ಬರು ಹೆಚ್ಚು ಕಮ್ಮಿ ಆಯಿತು. ಇಲ್ಲ ಅಂತಿದ್ರೆ ಇವತ್ತು ಇಬ್ಬರದೂ ಸಕ್ಸಸ್ ಆಗ್ತಾಯಿತ್ತು. ಆದ್ರೂ ಏನು ಪರವಾಗಿಲ್ಲ
ಅಂದ್ರೆ ಈಗ ಪ್ರಾಮಾಣಿಕರು ಒಂದ್ ಕಡೆ, ಅವ್ಯವಹಾರ ನಡೆದವರು ಒಂದ್ ಕಡೆ ಅಂದಂಗೆ ಆಯ್ತು.
ಒಂದು ಕಡೆ ಆಗಿದೆ.
ಈಗ ಅದೇ ನಡೀತಾ ಇರೋದು ಈಗ ಗುರುವಾರಪೇಟೆ ಪಂಚಾಯತಿಲಿ.
ಇದು ಅಂತ ಇವಾಗ ಇದಾಗ್ತಾ ಇರೋದೇ ಇದು.
ಏನಂತಂದರೆ ಮುಂದುಗಡೆ ಆಫೀಸಲ್ಲಿ ಇವಾಗ ಆವಾಗಲೇ ಮುರಳಿ ಹೇಳ್ತಾಯಿದ್ರು, ಯಾರು ಯಾವ ಜಾಗದಲ್ಲಿ ಕೂತ್ಕೋಬೇಕು, ಫಸ್ಟು ಅವ್ರು ಅಲ್ಲೇ ಕೂತ್ಕೋಬೇಕು, ಯಾರಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು ಏನು ಅನ್ನೋದು ಎಲ್ಲರೂ ಕಳ್ಕೊಂಡು ಮುಂದಿನ ದಿವಸಗಳಲ್ಲಿ ಒಗ್ಗಟ್ಟಾಗಿ ಎಲ್ಲ ಒಂದೇ ರೀತಿಯಾಗಿ ನಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಪಂಚಾಯಿತಿ ಅಂತೂ ಕುಂಠಿತವಾಗುವುದು ಖಂಡಿತ.
ನಾವು ಸದಸ್ಯರಾದ ವೆಂಕಟರಾಮಪ್ಪನವರು ಸದಸ್ಯರಾದಾಗ ಅವರು ಆಂಜನೇಯನ ದೇವಸ್ಥಾನದಲ್ಲಿ ಆನಂದ್ ರೆಡ್ಡಿ ಅವ್ರ ಮನೆಯಲ್ಲಿ ಸತ್ಯವನ್ನು ಮಾಡಿದ್ರು. ಸತ್ಯ ಪ್ರಮಾಣವಾಗಿ 6 ತಿಂಗಳಲ್ಲಿ ನಿನಗೆ ಬಿಟ್ಟುಕೊಡ್ತೇನೆ ಅಂತ ನಾವೆಲ್ಲ 12, 14 ಎಲ್ಲ ಹೋಗಿ ಎಲ್ಲ ಟೂರ್ ಹೋಗಿ ಬಂದ ಮೇಲೆ ಆನಂದ್ ರೆಡ್ಡಿ ಅವ್ರ ಮನೆಯಲ್ಲಿ ಮನಸ್ಫೂರ್ತಿಯಾಗಿ ಪ್ರಮಾಣ ಮಾಡಿದ್ರು. ನಿಮಗೆ ನಾವೆಲ್ಲರೂ ನನಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶ ಆ ಸ್ಥಾನವನ್ನು ನಂಬಿದ್ರು. ಆಗಲೂ ಅವರು ನಮಗೆ ಮೋಸವನ್ನು ಮಾಡಿದ್ರು. ನನಗೆ ಈ ಓಟನ್ನು ಒಂದು ಓಟ್ನು ನನಗೆ ಕೊಟ್ಟರೆ, ನೀವೆಲ್ಲ ನನಗೆ ಓಟ್ ಹಾಕಿದ್ರೆ ಮಾತ್ರ ನಿಮ್ಗೆ ಓಟ್ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಅಂದರು ಅವರು. ಮತ್ತು ಇನ್ನೆಲ್ಲ ನಾವು ಹೋಗಿರೋರೆಲ್ಲ ಸದಸ್ಯರೆಲ್ಲರೂ ಅವಮಾನ ಪಾಲಾಗ್ತೀವಂತ ಅವ್ರಿಗೆ ನಮ್ಮ ಅಧಿಕಾರವನ್ನು ಅವ್ರಿಗೆ ಬಿಟ್ಕೊಟ್ವಿ. ಅವರು ಅಧ್ಯಕ್ಷರ ಸ್ಥಾನವನ್ನು ಅವ್ರಿಗೆ ಬಿಟ್ಕೊಟ್ವಿ. ಅವ್ರು ಇದ್ದಿದ್ದು JDS ಅಲ್ಲೇ ನಮ್ಮ ಪರವಾಗಿ ಬಂದು ಮತ್ತು ಅವರು ಎಲೆಕ್ಷನನ್ನು ಮುಗಿಸ್ಕೊಂಡು ಮತ್ತೆ ಒಂದೇ ದಿನದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಅವರು ಬೇರೆ ಆದರು. ಆದರೂ ಅವರು ನಮಗೆ ಮೋಸವನ್ನು ಮಾಡಿದ್ದಾರೆ. ಒಬ್ಬ ಹೆಣ್ಣು ಮಗುವಿಗೆ 6 ತಿಂಗಳಲ್ಲಿ ಕೊಡುತ್ತೀವಿ ಪದವಿ ಅಂತ ಪ್ರಮಾಣ ಪೂರ್ತಿವಾಗಿ ನಂಬಿಕೆ ಕೊಟ್ಟು ನಮಗೆ ಕೈ ಕೊಟ್ಟರು. ಅವರು ಮೋಸವನ್ನು ಮಾಡಿದ್ರು. ಈಗ ಇರುವುದು ಕೂಡ ಅವರು ದೌರ್ಜನ್ಯದಿಂದ ಪದವಿಯಲ್ಲೇ ಇದ್ದಾರೆ. ಬಿಟ್ಕೊಡುವ ಒಂದು ಪದವಿಯನ್ನು ಬಿಟ್ಕೊಡದೆ ಅವರು ನಮ್ಮ ಮೋಸ ಮಾಡಿ ಪದವಿಯಲ್ಲಿ ನಿಂತಿದ್ದಾರೆ. ಈಗಲೂ ಸಹ ಆ ಪದವಿ ನಿಮಗೆ ಕೊಡ್ತೀವಿ ಅಂತ ನಂಬಿಕೆಯನ್ನಿಟ್ಟು ಮತ್ತೆ ಒಂದು ಸಲ ಮೋಸವನ್ನು ಮಾಡಿದ್ದಾರೆ ಅಂತ ನಾನು ಮನಸ್ಫೂರ್ತಿಯಾಗಿ ತಿಳಿಸ್ತಾ ಇದ್ದೀನಿ.